ಹಾಂ, ನಿಮ್ಮವ ಏನು ಹೇಳಿದ್ರ?
ಇವಕ್ಕೆ ಎಂಬತ್ತೈದು ಹೇಳ್ದು.
ಎಂಬತ್ತೈದು ಸಾವಿರ. ವರಿಗಳ ಇನ್ನೂ ಎಲ್ಲ ಹಚ್ಚಿಲ್ಲ.
ಹ್ಞೂ ವರಿ. ಅಲ್ಲ ಹಚ್ಚಿಲ್ಲ.
ಇವು ಇದು ನಿಮ್ದ?
ಅದು ನಮ್ಮದೇ.
ಇದಕ್ಕೇನು ಹೇಳಿದ್ರ?
ಅರವತ್ತೆರಡು.
ಅರವತ್ತೆರಡು ಸಾವಿರ ವರಿ.
ಹ್ಞೂ ಒಂಟಿ ವರಿ.
ಇವು ನಿಮ್ಮವ?
ಅವು ನಮ್ಮ.
ಇದಕ್ಕೇನು ಹೇಳಿದ್ರ?
ತೊಂಬತ್ತೆರಡು.
ತೊಂಬತ್ತೆರಡು ಸಾವಿರ ವರಿಗಳ. ಯಾವೂರು?
ಜಗಿಚ್ಕೆರೆ.
ಜಗೀಶ್ಕರ. ನಿಮ್ಮ ಹೆಸರು?
ಕಿರಣ್.
ಕಿರಣ್. ಫೋನ್ ನಂಬರ್ ಹೇಳಿ.
Seven zero two six eight six eight seven zero nine.
ವಾರ ವಾರ ಬರ್ತಾ ಇರ್ತೀರ?
ವಾರ ವಾರ.
ಯಾವ್ಯಾವ ಸಂತೆ ಮಾಡ್ತೀರಾ?
ನಾಲ್ಕು ಸಂತೆ ಮಾಡ್ತೀವಿ.
ಹಾಂ
ಕೆ ಟೆಂಪಲ್ಲು, ಜೋಡಗಟ್ಟೆ, ಚನ್ನಪಟ್ಟಣ, ಗಣಸಿ.
ಹಾಂ ಹಾಂ.
ಲೈಕ್ ಮಾಡ್ದಂಗೆ ಲೈಕ್ ಮಾಡಿ.
ನಿಮ್ಮವ ಏನು ಹೇಳಿದ್ರ? ಹಾಂ, ಎಪ್ಪತ್ತಾರು ಸಾವಿರನಾ? ವರಿಗಳು. ಯಾವೂರು?
ಚಿಕಿತ್ಸೆ ಹಾ ಹಾ ಅಲ್ಲಿ ಮಾಡಿಲ್ಲ.
ಜಗೀಚ್ಕೆರೆ. ಇನ್ನೂ ಅಲ್ಲಿ ಹಾಕಿಲ್ವಾ? ಇನ್ನೂ ಅಲ್ಲಿ ಮಾಡಿಲ್ಲ. ನಿಮ್ಮ ಹೆಸರು?
ಜಗದೀಶು.
ಜಗದೀಶು.
ಹಾ, ಅವು ಮಾರಕ್ಕಾಗದಲ್ಲ ಹೊಡ್ಕೊ ಬಂದಿದ್ದೀನಿ.
ಹಾಂ ಹಾಂ, ಮಾರಕ್ಕೆ ತಂದಿದ್ದೀರ.
ಹಾ ನೋಡಿ, ಎಪ್ಪತ್ತಾರು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ, ಯಾವ್ಯಾವ ಸಂತೆಗೆ ಹೋಗ್?
ಹಾ, ಯಾವ ಚಾನಲ್
Karunada creation.
ಅದು ಹಾಕಿರ್ ಬರ್ತಾ?
ಹಾಂ, ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಹಾ, ನಾವು ಗ ಚನ್ನಪಟ್ಟಣ, ಗಣಸಿ, ಅರಸೀಕೆರೆ, ಜೋಡಗಟ್ಟೆ, ಕೆ ಟೆಂಪಲ್.
ಹಾಂ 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 ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
ಹ್ಮ್ ಆ ಹಾಸನ್ ಹೇಳು, ನನ್ನ ನಂಬರ್ ನನ್ನ ನಂಬರ್ ಹೇಳು. ಹಾ.
ಇವ ನಿಮ್ಮವ? ಇವಕ್ಕೇನು ಹೇಳಿದ್ರ? ಎಪ್ಪತ್ತೆರಡ? ಎಂಬತ್ತೆರಡು ಸಾವಿರ. ಹಾಂ ಹಾಂ.
ಹದಿನಾರು ಒಂದು ಲೆಕ್ಕ ಏಳರ ಕಮ್ಮಿ ಹೇಳಿದ್ದೀನಿ ಕಣಪ್ಪ, ಯಾರು ಕಮ್ಮಿ ಇಕ್ಕಿಲ್ಲ ಗುರು.
ಕೆಲಸ ಮಾಡಿ ಕೊಡೋದು ಬರ ಮತ್ತೆ ದುಡ್ಡು ಇಲ್ಲಿ ಬೇಡ, ಮನತಲ್ಲಿ ಕೊಡಿನ ಬಾ, ಅಲ್ಲೇ ಓಡಿ ಕೊಡ್ಬಿಡ್ತೀನಿ.
ಅಣ್ಣ ಏನು ಹೇಳಿದ್ರ?
ಅವ ಅರವತ್ಮೂರು ಸಾವಿರ.
ಹಾಂ, ಅರವತ್ತ್ಮೂರು ಸಾವಿರ.
ಹಾಂ, ಅಲ್ಲ ಹಸ್ಗಳು.
ವರಿಗಳ? ಹಸುಗಳು.
ಹ್ಞೂ, ಅಲ್ಲ ಅನ್ನ ಒಂದು ಅಲ್ಲ ಐತೆ, ಒಂದು ಅಲ್ಲ ಇಲ್ಲ.
ಅಲ್ಲೋ ಒಂದಲ್ಲ ಐತೆ, ಒಂದಲ್ಲಿ ಮಾಡಿಲ್ಲ. ಹಸುಗಳು. ಯಾವೂರು?
ನಮ್ದು ಹಾಸನ ತಾಲೂಕು ದುದ್ದು ಹೋಬಳಿ.
ಯಾವೂರು? ಹಾಂ ಹಾಂ,
ಹಾಸನ ತಾಲೂಕು ದುದ್ದು ಹೋಬಳಿ, ಆನೇಹಳ್ಳಿ ಗ್ರಾಮ.
ದುಡ್ಡ ಹೋಬಳಿ, ಆನೆಹಳ್ಳಿ ಗಾಣ್,
ಹಾಸನ ತಾಲೂಕು ದುದ್ದು ಹೋಬಳಿ, ಆನೇಹಳ್ಳಿ ಗ್ರಾಮ. ದೇವ ದೇವೇಗೌಡ ದೇವೇಗೌಡ.
ಆನೆಹಳ್ಳಿ ಗ್ರಾಮ. ನಿಮ್ಮ ಹೆಸರು? ದೇವೇಗೌಡರು.
ಹ್ಞೂ
ಹ್ಞೂ ಹ್ಞೂ ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, ಲಾಸ್ಟ್ ಅವ ಅರವತ್ತು ಕಮ್ಮಿ ಕೊಡೋಲ್ಲ.
ಲಾಸ್ಟ್ ಅರವತ್ತು ಕಡಿಮೆ ಕೊಡಲ್ಲ.
ಹ್ಞೂ
ಹ್ಞೂ ಹ್ಞೂ ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಹಾಂ, ಬರೋರೆ.
ನಿಮ್ಮ ಯಜಮಾನ್ರು ಏನು ಹೇಳಿದ್ರ? ಎಷ್ಟು? ಎಪ್ಪತ್ತು ಸಾವಿರನಾ? ವರಿಗಳು ಅಲ್ಲೋ
ಬಸ್ಗಳು ಎರಡು ಎರಡಲ್ಲ.
ಹಸುಗಳ? ಹಸುಗಳು ಎರಡಲ್ಲಾಗಿವೆ. ಯಾವೂರು?
ಕೊಡ್ಕೊಂಡೆ.
ಕುಟ್ಕೊಂಡಿ. ಹಾಂ ಹಾಂ ನಿಮ್ಮ ಹೆಸರು?
ಸ್ವಾಮಿ.
ಸ್ವಾಮಿ. ಹಾಂ ಹಾಂ ನಿಮ್ಮವ ಅಲ್ವಾ? ನಿಮ್ಮವರಣ್ಣ ಏನು ಹೇಳ್ತಾವ್ರೆ? ಮೂವತ್ತೈದು. ಹಾಂ, ಒಂದಕ್ಕೆ ಮೂವತ್ತೈದಾ? ಹಾಂ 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 ಅಲ್ಲಿದ್ರೆ ಹೋಗ್ದೇನೆ ಬಂದರೆ ನೋಡಿ ಬರಲಿಲ್ಲ. ಏನು ಹೇಳಿದ್ರ?
ಹೇಳಣ ಮಧ್ಯಾಹ್ನ.
ಎಪ್ಪತ್ತೈದು.
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ ವರಿಗಳ?
ಓರೆ.
ಹಾಂ ಹಾಂ ಅಲ್ಲೋ
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಯಾವೂರು?
ಇದೇ ಊರು, ಇದೇ ಊರು ಹಳೆ ಸಂತೆ.
ಹಾಂ, ಹಳೆ ಸಂತೆ ಇದೇ ಊರಾ? ಹಾಂ ಹಾಂ ಆರಾಮ ಮಾಡವೆ, ಆರಾಮ ಮಾಡವೆ.
ನಿಧಾನ ಕೊಡಿ, ಹಂಗ ಓಡಾಡ್ತಾವಲ್ಲ.
ಹಾಂ,
ಜನ ಸೇರ್ಸ್ ಬಂದು ಹೋಯ್ತು.
ನಿಮ್ಮವ ಅಲ್ವಾ?
ನಿಮ್ಮ ಅಣ್ಣ ಏನು ಹೇಳಿದ್ರ? ಹಾಂ,
ನೋಡಿ ತೋರ್ ಮಕನಾರ ತೋರ್ಸೋಗಲ್ಲ, ಹತ್ರಕ್ಕೆ ಹೋಗು.
ಒಂದು ಮೂವತ್ತ ಓರಿಗಳು. ಒಂದು ಮೂವತ್ತು ಹೇಳ್ತಾವ್ರೆ ಓರಿಗಳು. ಯಾವೂರು? ಯಾವೂರಣ್ಣ?
ಮುಂಜಾನಹಳ್ಳಿ.
ಮುದ್ದೇನಹಳ್ಳಿ.
ಮುಂಜಾನಹಳ್ಳಿ.
ಹಾಂ, ಮಂಜೇನಹಳ್ಳಿ. ಹಾಂ ಹಾಂ
ಎಣ್ಣಂಗಡಿ ಮಂಜನಹಳ್ಳಿ ಅಂತ ಯಾಕೋ
ಹಾಂ ಹಾಂ.
ಕ್ವಾಟ್ರು.
ಕ್ವಾರ್ಟರ್ ಕೊಡ್ತೊಂದು.
ಅಲ್ಲೋ ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ.
ಅಲ್ಲ, ಒಂದು ಆಯ್ತು, ಒಂದು
ಮಂಜೇನಹಳ್ಳಿ ಅವ್ರ ಯಾಕೆ ಬೇಜಾರು ಮಾಡ್ಕೊಂತಾರೆ. ನಿಮ್ಮ ಹೆಸರು?
ರಮೇಶ.
ಹಾಂ,
ಯಾವ್ದಣ್ಣ ಚಾನಲ್ ಇದು?
ರಮೇಶ.
ರಮೇಶು. ಹಾಂ ಹಾಂ. Karunada creation.
ಹಾ, ಕನ್ನಡ ಕ್ರಿಯೇಷನ್.
ಹಾಂ ಹಾಂ. ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ? ಒಂದು ನಲ್ವತ್ತು. ಅಲ್ಲೂ ನಾಲ್ಕಲ್ಲಾಗಿವೆ. ಮುಂಜಾನಹಳ್ಳಿ ರಮೇಶ್ ಅಂತ. ಫೋನ್ ನಂಬರ್ ಆಯ್ತಾ? ಇಲ್ವಾ?
ಎಲ್ಲಿ ಹುಡುಕಿರು ಫೋನ್ ಮಠದ ಬರ್ತೀನಿ, ಹುಡುಕಿರು ಫೋನ್ ಇಲ್ಲ. ಅಯ್ಯೋ, ಇದು ಎಲ್ಲ ಫೋನ್ ಅಂತ ಇದು ಮಾಡಿ ಈ ನೀರ ಪೈಪ್ ಜೋಡಿಸ್ತಿದ್ದೆ,
ರಮಣ ಏನು ಹೇಳಿದ್ರ?
ನಮ್ಮ ಕಡೆ ಎಂಬತ್ತೆರಡು.
ಎಂಬತ್ತೆರಡು ಸಾವಿರ. ಓರುಗಳ ಅಲ್ಲೋ
ಹಾ, ಆರಲ್ಲು ಮನೆ.
ಯಾವೂರು? ಮಂಜನಹಳ್ಳಿ. ನಿಮ್ಮ ಹೆಸರು?
ಮಾತ್ರ ಹೇಳ ಅಲ್ಲಿ. ಜಗಣ.
ಜಗಣ್ಣಾರು ಮಂಜನಹಳ್ಳಿ. ಆರಲ್ಲಾಗಿವೆ. ಒಂದು ಇಪ್ಪತ್ತು ಹೇಳ್ತಾವ್ರು ನೋಡಿ.
ಹಾ,
ಈಗ ಹೋದ್ರಿದಾವೆ, ಅದು ಹೋಗ್ರಿ ಅಂತ ಬರ್ತಾವೆ.
ಚೆನ್ನಾಗಿ ಮಾಡಿ ಕಳ್ಸು, ಚೆನ್ನಾಗಿ ಮಾಡಿ ಕಳ್ಸು.
ಹಾಂ ಹಾಂ ಹಾಂ.
ಒಳ್ಳೆ ಎದ್ದು ಬರ್ಬೇಕು ಅಂತ ಕಾಣ್ಬೇಕಲ್ಲ.
ಆಯ್ತು ಆಯಿತು ಆಯ್ತು ಆಯಿತು.
ಟಿವಿಲಿ ಟಿವಿಲಿ ಹೆಂಗ್ ಕಾಣ್ಬೇಕು?
ಏನು ಹೇಳಿದ್ರ ನಿಮ್ಮವ್ವ?
ಹ್ಞೂ, ಒಂದು ಐದು.
ಏನು ಹೇಳಿದ್ರ? ಒಂದು ಐದು. ಅಲ್ಲೋ
ನಾಲ್ಕು ಎರಡು.
ಓರು ವರಿಗಳ ನಾಲ್ಕಲ್ಲು ಒಂದು ಎರಡಲ್ಲು.
ಹಾಂ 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 ಹಾಂ.
ಯಾವೂರು?
ಕುಮ್ಗಾಮೆ, ಸುದ್ದ ಕುಮ್ಗಾಮೆ.
ಸಿದ್ಧ ಕೋಮ್ಗಾಮಿ.
ಕುಮ್ಗಾಮೆ. ಹಾಂ ಹಾಂ.
ಯಾವ ತಾಲೂಕು?
ಹಾಸನ ತಾಲೂಕು.
ಹಾಸನ ತಾಲೂಕು. ಹಾಂ ಹಾಂ. ಆರಂಭ ಮಾಡ್ಯಾವ?
ಹಾಂ
ಯಾ ಯಾವ ಸಂತೆ ಮಾಡ್ತೀರಾ?
ಹಾಂ.
ಯಾವ ಸಂತೆಗೆ ಹೋಗ್ತೀರಾ?
ನಾವೇ ಸಂತೆ ಮಾರಲ್ಲ.
ಹಾಂ, ರೈತರ?
ಹಾಂ ಹಾಂ, ರೈತರು. ಹಾಂ ಹಾಂ ಹಾಂ.
ಅದೇ ಯಾವ್ಯಾವ ಸಂತೆಗೆ ಹೋಗ್ತೀರಾ ಅಂತ.
ನಾವು ಮಂಗಳವಾರ ಸಂತೆ, ಗಣೇಶ ಸಂತೆ, ಚನ್ನಪಟ್ಟಣ, ಕುಮ್ಗಾಮೆ.
ಹಾಂ ಹಾಂ ಹಾಂ.
ಒಂದು ಐದು.
ಅರೆ ಎಲ್ಲಿ ಐತೆ ಅಣ್ಣ? ಯಾಕೆ
ವಿಜಯ್.
ನಿಮ್ಮವ ಏನು ಹೇಳಿದ್ರ? ಲಕ್ಷದ ಹತ್ತು ಸಾವಿರ. ಒಂದು ಲಕ್ಷದ ಹತ್ತು ಸಾವಿರನಾ?
ಲಕ್ಷದ ಹತ್ತು ಸಾವಿರ.
ಅಲ್ಲೋ
ಅಲ್ಲೋ ಆರಾಮ ಕಡೆ.
ಆರಲ್ಲೋ ಕಡೆಯಲ್ಲ. ಆರಾಮ ಮಾಡವ?
ಆರಂಭ ಮಾಡವೆ.
ಯಾವೂರು?
ನಮ್ದು ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ಮಂಜೇಗೌಡ ಅಂತ.
ಮಂಜೇಗೌಡ. ಫೋನ್ ನಂಬರ್ ಐತಾ ಹೇಳಿ.
ಹಾಂ ಐತೆ.
ಹೇಳಿ.
Nine one four one double two four three zero one.
Nine one four one double double two four three zero one.
ಹ್ಞೂ
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಯಾವ ಸಂತೆ ಅಲ್ಲ, ಗಂಡಸಿ ಸಂತೆ, ಚೆನ್ನಾಗಿ.
ಗಣಸಿ ಇದೊಂದು, ಚನ್ನಪಟ್ಟಣ.
ಹಾಂ ಹಾಂ
ಹಾಂ ಹಾಂ, ವಾರ ವಾರ ಬರ್ತಾ ಇರ್ತೀರ?
ಹಾಂ ವಾರ ವಾರ ಬರ್ತೀವಿ.
ಅಣ್ಣ ನಿಮ್ದ ಏನು ಹೇಳಿದ್ರ?
ಅಣ್ಣ ನಲ್ವತ್ತು ಹೇಳ್ತಿದ್ದೀವಿ.
ನಲ್ವತ್ತು ಸಾವಿರ ವರಿನಾ?
ಹಾಂ
ಬಿದ್ದವ್ರಿಗೆ ಬರುತ್ತಾ?
ಹಾಂ ಬರುತ್ತಣ್ಣ.
ನಲ್ವತ್ತು ಸಾವಿರ.
ಹಾಂ
ಎಷ್ಟು ತಿಂಗಳದು?
ಹಾಂ ವರ್ಷದ ಮೇಲೆ ಮೂರು ತಿಂಗಳು.
ಎಷ್ಟು ತಿಂಗಳು? ವರ್ಷದ ಮೇಲೆ ಮೂರು ತಿಂಗಳು.
ಹ್ಞೂ ಲೈವ್ ಆಗಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಚರಣ್ ಅಂತ.
ಶರಣ್.
ಹಾಂ
ಯಾವ ಊರ್ದಿದು?
ಜಾಗಲ್ ಅಣ್ಣ.
ಜಾವಗಲ್ಲು. ನಿಮ್ಮ ಫೋನ್ ನಂಬರ್ ಹೇಳಿ.
Eight one four seven six four eight three one two.
Eight one four seven six four eight three one two.
ಹಾಂ
ನೋಡಿ, ಎಂಬತ್ತು ಸಾವಿರಕ್ಕೆ ಆಗುತ್ತೆ ಮಾಡೋದ್ರ ತಂಡ.
ಕರುಗಳ್ಗೇನು ಹೇಳಿದ್ಯಾ? ಹಾಂ, ಕರುಗಳಿಗೆ
ಅರವತ್ತೆಂಟು.
ಹಾಂ, ಅರವತ್ತೆಂಟು ಸಾವಿರ.
ಅರವತ್ತೆಂಟು.
ಓರಿಗಳ?
ಹ್ಞೂ ವರಿ ಕರುಗಳು ಕರುಗಳು
ಬರೀ ಕರುಗಳು. ಯಾವೂರು?
ನೆಟ್ಟೆಕೆರೆ.
ಹಾಂ, ನೆಟ್ಟೆಕೆರೆ.
ನೆಟ್ಟೆಕೆರೆ.
ನಿಮ್ಮ ಹೆಸರು?
ನಿತೀಶ್.
ನಿತೀಶ್.
ಅರವತ್ತೆಂಟು.
ಅಲ್ಲೂ ನಾಲ್ಕಲ್ಲು ಕಡೆ.
ಯಾವ್ದಣ್ಣ ಯೂಟ್ಯೂಬ್?
ಮಾಡುತ್ತೆ ಹೋಗು, ಸಂಜೆ ಬಾ. ಇವತ್ತು ಮುಗಿಸ್ಕೊಂಡು ಸಂಜೆ ಬಾರೆ. ಅದಕ್ಕೆ ಮತ್ತೆ ಬೇಕಲ್ಲ. ಹೋಗಿ ಮೂರು ನೀನು ಮೂರು ನಾಲ್ಕು ದಿವಸ ಹೋದ್ರೆ ಯಾರು ಹೇಳ್ತಾರೆ ಹೇಳು.
ನಿಮ್ಮವ ಏನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಅಲ್ಲೋ?
ಒಂದೆಲ್ಲ ಆಯ್ತು, ಒಂದೆಲ್ಲ
ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ. ಯಾವೂರು?
ಒಂದು ಮಕ್ಕಳ.
ಹಾಂ, ಹೊಸಳ್ಳಿ, ಹೊಸಳ್ಳಿ, ಮೊಸಳೆ ಹೊಸಳ್ಳಿ.
ಮಸ್ತ್ ಹೊಸಳ್ಳಿ.
ನಿಮ್ಮ ಹೆಸರು?
ರಂಗೇಗೌಡ.
ಹ್ಞೂ ಹ್ಞೂ ಆರಾಮ ಮಾಡವ? ನಿಮ್ಮವರಣ್ಣ?
ಅಲ್ಲಲ್ಲಿ ಬಾಳ್ಕೊಲ್ ಇಟ್ಕೊಂಡಲ್ಲ ಅವ್ರು.
ಅಲ್ಲಿ ಬೇರೆ
ಹಾಂ ಹಾಂ.
ಇವ್ರು ಇವರು ಬರ್ರಿ.
ಫೋಟೋ ತೆಗ್ಕೊಂಬರ್ರಿ.
ಫೋಟೋ ಫೋಟೋ ತಗ್ಸಾನ ತೆಗಿ.
ಇಲ್ಲ ಹೇಳ ಮರ ತೊಂಬತ್ತೈದು.
ಅಣ್ಣ ಏನು ಹೇಳಿದ್ರ? ತೊಂಬತ್ತೈದು ಸಾವಿರ. ವರಿಗಳ?
ಹ್ಞೂ, ವರಿಗಳು.
ಹ್ಞೂ. ಅಲ್ಲೋ?
ಎರಡೆರಡಲ್ಲು.
ಎರಡಲ್ಲ ಆಯ್ತು. ಯಾವೂರು?
ಹೊಸಳ್ಳಿ.
ಹೊಸಳ್ಳಿ.
ಹಾಂ.
ನಿಮ್ಮ ಹೆಸರು?
ಸತ್ಯಣ್ಣ.
ಆ ಮೋನಿ ಏನ್ ಮಾಡ್ತಾವನೀಗ?
ಆರಾಮ ಮಾಡವೆ?
ಹ್ಞೂ
ಹಾಂ
ಮೋನಿ
ಹ್ಞೂ, ಆರಾಮ ಮಾಡ. ಯಾವ ಮನೆ?
ಹಾಂ ಹಾಂ.
ಅಯ್ಯಣ್ಣರ ಅಯ್ಯಣ್ಣ ರಜಣ್ಣರ ಎಲ್ಲ ವ್ಯಾಪಾರ ಮಾಡ್ತಾವನೆ, ಏನ್ ಮಾಡ್ತಾವನೆ ಅಂದೆ.
ಹಾಂ.
ನಿಮ್ಮವ ಏನು ಹೇಳಿದ್ರ?
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀನಿ.
ಒಂದು ಇಪ್ಪತ್ತೈದು. ಅಲ್ಲೋ? ಇನ್ನೂ ಅಲ್ಲಾಗಿಲ್ಲ.
ನಿಂದ್ಕ ನಿಂದ್ಕ ಟಿವಿಲ್ ಬರುವಂತೆ.
ಹೇಳ್ರಿ.
ಯಾವೂರು?
ನವಿಲೆ.
ನವಿಲೆ. ನಿಮ್ಮ ಹೆಸರು?
ಹ್ಞೂ, ಗುರುರಾಜ್ ಅಂತ.
ಗುರುರಾಜು. ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಹಾಂ ಹಾಂ ಬರ್ತಾ ಇರ್ತೀವಿ.
ಒಂದು ಇಪ್ಪತ್ತೈದು ಹೇಳ್ತಿದ್ದೀರ, ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, ಒಂದು ಹೊತ್ತು ಬಂದ್ರೆ ಕೊಡ್ತೀವಿ.
ಒಂದು ಹತ್ತು ಬಂದರೆ ಬಿಡ್ತೀರಾ? ಹಾಂ ಹಾಂ. ಫೋನ್ ನಂಬರ್ ಆಯ್ತಾ?
ಒಂಬತ್ತು ಏಳು ನಾಲ್ಕು ಮೂರು ಒಂಬತ್ತು ಒಂಬತ್ತು ಏಳು ಒಂಬತ್ತು ಎಂಟು ಒಂಬತ್ತು ಅಣ್ಣ.
ಒಂಬತ್ತು ಏಳು ನಾಲ್ಕು ಮೂರು ಒಂಬತ್ತು ಒಂಬತ್ತು ಏಳು ಒಂಬತ್ತು ಎಂಟು ಒಂಬತ್ತು.
ಹಾಂ, ಇವೆರಡು ಜೊತೆ ನಮ್ಮ.
ಯಾರನ್ನ ಬೇಕು ಅಂದ್ರೆ ಹಾಂ, ಇದು ನಿಮ್ಮವ? ಇದಕ್ಕೇನು ಹೇಳಿದ್ರ? ಇವಕ್ಕೆ
ಇದಕ್ಕೂ ಅಷ್ಟೇ ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು. ಆರಲ್ಲ ನಾಲ್ಕಲ್ಲ ಐತೆ.
ಇಲ್ಲಿ ನಾಲ್ಕು ನಾಲ್ಕಲ್ಲು.
ಹಾಂ ಹಾಂ. ಆರಾಮ ಮಾಡವ?
ಹ್ಞೂ, ಆರಂಭ ಮಾಡಿ.
ಹಾಂ ಹಾಂ. ಯಾರನ್ನ ಬೇಕು ಅಂದರೆ ಫೋನ್ ಮಾಡ್ತಾರೆ.
ಆಯಿತು, ಮಾಡಿ ಮಾಡಿ.